Hi all, welcome to Jyothi vlogs. ಹೇಗಿದ್ದೀರಾ ಎಲ್ಲರೂ? I hope ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತು ಬಂದು Saturday ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಹುಷಾರಿಲ್ದಿರೋದಕ್ಕೆ ವಾಯ್ಸ್ ಎಲ್ಲ ಒಂಥರ ಚೇಂಜ್ ಆಗಿಬಿಟ್ಟಿದೆ. ನಿಮ್ಗೆ ಹೆಂಗೆ ಕೇಳಿಸುತ್ತೋ ಏನೋ, ವಾಯ್ಸ್ ಸರಿಯಾಗಿ ಕೇಳಿಲ್ಲ ಅಂದರೆ, ಸರಿಯಾಗಿ ಬಂದಿಲ್ಲ ಅಂದರೆ ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ, ಸಾರಿ. ಮತ್ತು ಇವತ್ತು ಬಂದು ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಿಲ್ಲ, ಸ್ವಲ್ಪ warboard ಎಲ್ಲ ಸ್ವಲ್ಪ ಕ್ಲೀನ್ ಮಾಡೋಣ, ಮತ್ತು ನನ್ನ ಹತ್ರ ಇರೋ saree collections ನಿಮಗೆ ತೋರಿಸೋಣ ಅಂತ ಅಂದ್ಬಿಟ್ಟು ಮಧ್ಯಾಹ್ನದಿಂದ ನೈಟ್ ರೊಟೀನ್ ನಂದು ಹೇಗಿರುತ್ತೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಅಂದರೆ ನಾನು ಆವಾಗವಾಗ ಅದೊಂದು ಇದೊಂದು ಕೆಲಸ ಮಾಡ್ಕೋತಾ ಇರ್ತೀನಿ, ಅದಕ್ಕೆ ಇದಕ್ಕೆ ಅಂತ ಏನು ವೆಯ್ಟ್ ಮಾಡಲ್ಲ. ಯಾಕಂದರೆ ಯಾವಾಗತ್ತೇ ಆದರೂ ನಾವೇ ಮಾಡಬೇಕು ಆ ಕೆಲಸನ, ಪೆಂಡಿಂಗ್ ಇಟ್ಟಷ್ಟು ನಮಗೆ ತಲೆನೋವು, ಹಾಗಾಗಿ ಮಾಡ್ಕೋತಾ ಇರ್ತೀನಿ. ಸ್ವಲ್ಪ ಹುಷಾರಿರಲಿಲ್ಲ, ಫುಲ್ಲು ಕೋಲ್ಡು, ಫೀವರು, ಮತ್ತು ಮಂತ್ಲಿ ಟೈಮ್ ಬೇರೆ ನಂದು. ಸೊ ಹಂಗಾಗಿ ಫುಲ್ ಎಲ್ಲ ಒಂದೇ ಸಲ ಎತ್ತಾಕೊಂಬಿಡ್ತು. ಬಂದರೆ ಇದೇ ಥರ ಬರುತ್ತೆ. ಸ್ವಲ್ಪ ಆ ಟೈಮಲ್ಲಿ ನನಗೆ ಪೇಯ್ನ್ ತಡೆಯೋದಕ್ಕಾಗಲ್ಲ, ಹಂಗಾಗಿ ಸರಿ ಅಂತಂದ್ಬಿಟ್ಟು ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತಂದ್ಬಿಟ್ಟು ಬಂದಿದ್ದೀನಿ. ಸೊ warboard clean ಮಾಡಿ ತುಂಬ ದಿನ ಆಗಿತ್ತು, ಹಂಗಂಗೆ ಇತ್ತು. ನಂದು ಸ್ಯಾರೀಸ್ ಎಲ್ಲ, ರೇಷ್ಮೆ ಸ್ಯಾರಿಗಳೆಲ್ಲ ಇತ್ತಲ್ವ, ಅದೆಲ್ಲ ಆಗಾಗ ಇಟ್ಟಿದ್ದೀನಿ. ಅದೆಲ್ಲ ಫಸ್ಟು ನಾವು ಹಾಗೆ ಇಡೋಕ್ಕೆ ಹೋಗ್ಬಾರ್ದು, ರೇಷ್ಮೆ ಸ್ಯಾರಿ ಎಲ್ಲ ತೆಗೆದು ಇಟ್ಟು ಮಾಡ್ತಾ ಇರಬೇಕು. ಯಾಕಂದರೆ ಅದು ಒಳಗಡೆನೇ ಒಂಥರ ಮುಗ್ಗೋಗುತ್ತೆ, ಹೊರ್ಟೋಗುತ್ತೆ ಸ್ಯಾರೀಸು. ಅಷ್ಟು ಕಾಸ್ಟ್ಲಿ ಸ್ಯಾರೀಸು ಹಾಳಾಗೋಗ್ಬಿಡುತ್ತೆ. ಹಂಗಾಗಿ ಅದನ್ನ ಅವಾಗವಾಗ ತೆಗೆದು ಎತ್ತಿ ಮಡ್ಚಿಡ್ತಾ ಇರ್ತೀನಿ. ಆಲ್ಮೋಸ್ಟು ಇಲ್ಲಿ ನೋಡಿ, ನಾನು ತೋರಿಸ್ತೀನಿ ಈ ಕಬೋರ್ಡ್ನ ನೋಡಿ ಹೆಂಗಿದೆ. ಯಾಕಂದರೆ ನಮ್ಮ ಮನೇಲಿ ಇನ್ನೂ ವುಡ್ ವರ್ಕ್ ಮಾಡಿಸಿಲ್ವಲ್ಲ, ಹಂಗಾಗಿ ನಾನು ತೆಗಿಯೋದಿಲ್ಲ. ಎಲ್ಲ ನೋಡಿ ಆವಾಗವಾಗ ಏನಾದ್ರು ತಗೊಳ್ತಾ ಇರ್ತೀನ, ಸೊ ಎಲ್ಲ ಆಗಾಗ ಆಗಾಗೆ ಇಟ್ಟಿರ್ತೀನಿ. 15 ಡೇಸ್ ಒನ್ಸ್ ನಾನು ಕ್ಲೀನ್ ಮಾಡ್ಕೋತಾ ಇರ್ತೀನಿ. ಹಂಗೂ ಏನಾದ್ರು ಒಂದು ತೆಗಿಬೇಕಾದ್ರೆ ತೆಗೆದು ಅರ್ಜೆಂಟಲ್ಲಿ ಹಾಗೆ ಇಟ್ಬಿಡೋದು. ಗಿಡಕ್ಕೆ ಹೋಗ್ತೀವಿ, ಇನ್ನೊಂದು ಸಲ ಮಾಡ್ಕೊಳ್ಳೋಣ ಬಿಡು ಕೆಲಸ ಇದೆ ಅಂತ ಅಂದ್ಕೊಂಡು ಹಾಗೆ ಹೋಗ್ತೀವಲ್ವ, ಅದು ಹಂಗೆ ಗ್ಯಾಪ್ ಆಗ್ತಾ ಇರುತ್ತೆ. ಹಂಗಾಗಿ ಸರಿ ಕ್ಲೀನ್ ಮಾಡಿಬಿಡೋಣ, ಸೀರೆಗಳೆಲ್ಲ ಹಾಳಾಗ್ಬಿಡತ್ತೆ ಅಂತ ಅಂದ್ಬಿಟ್ಟು ಮಾಡೋಣ ಅಂತ ಬಂದಿದ್ದೀನಿ.
ಒಳ್ಳೊಳ್ಳೆ ಟ್ರೆಂಡಿಂಗಲ್ಲಿ ಬರೋವಂಥದ್ದು ಸ್ಯಾರೀಸ್ ಎಲ್ಲ ತೊಗೊಳಕ್ಕೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ನೋಡೋದಕ್ಕೆ ಬೇರೆಯವರೆಲ್ಲ ಹಾಕ್ಕೊಂಡಿರ್ತಾರಲ್ಲ, ನೋಡೋದಕ್ಕೆ ಇಷ್ಟ ಆಗುತ್ತೆ. ಈಗ ಬ್ಲೌಸ್ಗೆಲ್ಲ ಹೊಲಿಸ್ಬೇಕು, ಹಾಕೋಬೇಕು ಅನ್ನೋದೇ ಹಿಂಸೆ. ಎಲ್ಲಾದರೂ ಔಟ್ಸೈಡ್ ಹೋಗ್ತಾಯಿದ್ರೆ ಆಗೇನು ಅನ್ಸೋದಿಲ್ಲ. ಔಟ್ಸೈಡ್ ಹೋಗಿ ಏನಾದರೂ ವರ್ಕು ಏನಾದರೂ ಮಾಡ್ತಾಯಿದ್ರೆ ಸ್ಯಾರೀಸ್ ಎಲ್ಲ ಹಾಕ್ಕೊಂಡು ಹೋಗ್ಬೋದು. ಡೈಲಿ ಏನು ಮನೇಲೇ ಇರ್ತೀವಿ, ನೈಟ್ ಡ್ರೆಸ್ ಹಾಕ್ಕೊಂಡಿರ್ತೀವಿ. ಡೈಲಿ ಇದು ಹಾಕ್ಕೊಳ್ಳೋದೇ ಕಷ್ಟ ಆಗುತ್ತೆ. ನೈಟ್ ಡ್ರೆಸ್ ಹಾಕ್ಕೋತೀವಿ. ಔಟ್ಸೈಡ್ ಹೋದರೆ ಒಂದು ಟಾಪು ಲೆಗಿನ್ಸ್ ಹಾಕ್ಕೊಂಡು ಹಾಗೆ ಇದಾಗುತ್ತೆ. ಸೊ ಹಂಗಾಗಿ ಅಷ್ಟು ಸ್ಯಾರೀಸ್ ಇಲ್ಲ. ಸೊ ನನ್ನ ಹತ್ರ ಯಾವುದ್ಯಾವ್ದಿದೆ ಅಂತಂದ್ಬಿಟ್ಟು ನಿಮಗೆ ತೋರಿಸ್ತೀನಿ. ಸೊ ಫಸ್ಟು ನಾನೆಲ್ಲ ಕ್ಲೀನ್ ಮಾಡ್ಕೊಂಬಿಡ್ತೀನಿ, ಆಮೇಲೆ ನನ್ನ ಹತ್ರ ಯಾವುದ್ಯಾವ್ದಿದೆ ಅಂತ ತೋರಿಸ್ತೀನಿ, ಬನ್ನಿ.
ಮೊದಲಿದ್ದಿದ್ದ ಮನೆಗಳೆಲ್ಲ ಲೀಸ್ಗೆ ಇದ್ದಿದ್ದು, ಅದು ಮನೆಗಳೆಲ್ಲ ಏನಿತ್ತು ಆಲ್ಮೋಸ್ಟ್ ಎಲ್ಲ ವಾರ್ಡ್ಬೋರ್ಡ್ಸ್ ಇತ್ತಲ್ವಾ. ಸೊ ನಾವು ಸ್ವಂತ ಮನೆಗೆ ಬಂದಮೇಲೆ ಕಬೋರ್ಡ್ಸ್ ಎಲ್ಲ ಮಾಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಬಟ್ ಲಾಸ್ಟಲ್ಲಿ ಮನೆ ತೊಗೋಬೇಕಾದ್ರೆ ತುಂಬ ಹಿಂಸೆ ಆಗೋಯಿತು. ಸೊ ಅಲ್ಲಿ ನಾವು ಮಾಡಿರೋ ಪ್ಲ್ಯಾನ್ಗೂ ಅಲ್ಲಿರೋ ಬಜೆಟ್ಗೂ ಒಂದಕ್ಕೊಂದು ಇದೇ ಆಗಲಿಲ್ಲ. ಸೊ ಹಂಗಾಗಿ ಸರಿ ಫಸ್ಟು ತೊಗೊಂಬಿಡೋಣ, ಆಮೇಲೆ ನಿಧಾನಕ್ಕೆ ಅಮೌಂಟ್ ಇದ್ದಾಗ ಕ್ಲೀನಾಗೆಲ್ಲ ಕಬೋರ್ಡ್ಸ್ ಮಾಡಿಸ್ಕೊಂಡ್ರೆ ಆಗುತ್ತೆ, ವುಡ್ ವರ್ಕ್ಸ್ ಎಲ್ಲ ಮಾಡಿಸ್ಕೊಂಡ್ರೆ ಆಗುತ್ತೆ ಅಂತ ಅಂದ್ಬಿಟ್ಟು ಸ್ಟಾಪ್ ಮಾಡಿದ್ವಿ. ಅಲ್ಲಿ ಹಿಂದಿನ ಮನೇಲಿ ಒಂದೇ ಒಂದು ಕಬೋರ್ಡ್ ಇತ್ತು ಅಷ್ಟೇ. ಆ ಕಬೋರ್ಡಲ್ಲಿ ಎಲ್ಲ ಇಟ್ಕೋತಾ ಇದ್ದೆ. ಮತ್ತು ಅವರು ಮನೆಯಲ್ಲಿ ಲೀಸ್ಗೆ ಹೋಗಿದ್ವಲ್ಲ, ಆ ಮನೆಗಳೆಲ್ಲ ಕಬೋರ್ಡ್ಸ್ ಎಲ್ಲ ಇತ್ತು. ಸೊ ಹಂಗಾಗಿ ನನಗೇನು ಕಷ್ಟ ಆಗಿರಲಿಲ್ಲ. ಈ ಮನೆಗೆ ಬಂದಮೇಲೆ ನನಗೆ ಸಿಕ್ಕಾಪಟ್ಟೆ ಕಷ್ಟ ಆಗೋಯಿತು. ಯಾಕಂದರೆ ನನ್ನದೇ ಸ್ಯಾರೀಸು ಬಟ್ಟೆಗಳೇ ವಿಪರೀತ ಜಾಸ್ತಿ. ಮದುವೆಗೆ ಮುಂಚೆ ತೊಗೊಂಡಿರೋದೇ ತುಂಬ ಜಾಸ್ತಿ, ನಾನು ಮದುವೆ ಆದಮೇಲೆ ತೊಗೊಂಡಿರೋದು ಸಿಕ್ಕಾಪಟ್ಟೆ ಕಮ್ಮಿ. ಯಾಕಂದರೆ ಮದುವೆಗೆ ಮುಂಚೆ ಏನೋ ಒಂಥರ ಆಸೆ, ಅದು ತೊಗೋಬೇಕು ಇದು ತೊಗೋಬೇಕು ಅದು ಇದು ಅಂತ. ಆಫ್ಟರ್ ಮ್ಯಾರೇಜ್ ಏನೋ ಅಷ್ಟು ಇಂಟ್ರೆಸ್ಟ್ ಹೊರಟೋಯ್ತು ನನಗೆ, ಅಷ್ಟು ತೊಗೋಬೇಕಂತ ಅನ್ನಿಸ್ಲಿಲ್ಲ. ಯಾಕಂದರೆ ನಾನು ತೊಗೊಂಡಿರೋದೇ ಜಾಸ್ತಿ ಇತ್ತಲ್ವ, ಹಂಗಾಗಿ ಸೊ ಇದನ್ನು ಉಟ್ಕೊಂಡ್ರೆ ಬೇಜಾನಾಗೋಯ್ತು ಅಂತ. ಆಮೇಲೆ ನಾನು ವರ್ಕು ಬಿಟ್ಟೆ, ಆಮೇಲೆ ಮನೆಯಲ್ಲೇ ಇದ್ನಲ್ವ, ಸೊ ಹಂಗಾಗಿ ನಾನು ಜಾಸ್ತಿ ತೊಗೊಂಡ್ಲಿಲ್ಲ. ಸೊ ನೋಡಿ ಇಲ್ಲಿ ನೋಡ್ತಾ ಇದ್ದೀರಲ್ವ, ಇದು ರೇಷ್ಮೆ ಸ್ಯಾರಿನೇ. ಇದು ಬಂದು I think ನನ್ನ ತಂಗಿ ಕೊಡಿಸಿದ್ದು ಅಂತ ಅನ್ಕೋತೀನಿ. ಅವಳಿ ಮದುವೆ ಟೈಮಲ್ಲಿ ಕೊಡಿಸಿದ್ದು. ನಾನು ಅದಕ್ಕೆ ಹಾಕಿದ್ದೀನಲ್ವ ಕುಚ್ಚು, ಅದು ನಾನೇ ಹಾಕಿದ್ದು, ಮನೆಯಲ್ಲೇ ಹಾಕಿದ್ದು ಬೇಬಿ ಕುಚ್ಚು. ಸೊ ತುಂಬ ಚೆನ್ನಾಗಿದೆ, ಬಟ್ ಸ್ವಲ್ಪ ರಫ್ ಇದೆ, ಬಟ್ ಉಟ್ಕೊಂಡ್ರೆ ಮಾತ್ರ ಸಖತ್ ಲುಕ್ ಇರುತ್ತೆ. ಸೊ ಇದು ವರ್ಕು ಈ ಥರ ಮಾಡಿಸಿದೆ ಸಿಂಪಲ್ಲಾಗಿ. ನನಗೆ ಓವರಾಗಿ ಗ್ರ್ಯಾಂಡಾಗಿ ಅಷ್ಟು ಇಷ್ಟ ಆಗಲ್ಲ. ಇನ್ನೊಂದು ಅಷ್ಟು ಕಾಸ್ಟ್ಲಿ ದುಡ್ಡು ಕೊಟ್ಬಿಟ್ಟು ಅಷ್ಟು ವರ್ಕ್ ಮಾಡಿಸೋದು ವೇಸ್ಟು ನನಗೆ, ನನ್ನ ಪ್ರಕಾರ. ಸುಮ್ಮನೆ ನಾವು ಉಟ್ಕೊಳ್ಳಲ್ಲ ಏನಿಲ್ಲ, ರೆಗ್ಯುಲರಾಗಿ ನಾವು ಉಟ್ಕೋತಿದ್ವಿ, ಯೂಸ್ ಮಾಡ್ತಿದ್ದೀವಿ ಅಂದರೆ ಅದು ಒಂಥರ, ಉಟ್ಕೊಳ್ಳಲ್ಲ ಏನಿಲ್ಲ, ಸುಮ್ಮನೆ ಅದಕ್ಕೆಲ್ಲ ಇನ್ವೆಸ್ಟ್ಮೆಂಟ್ ಮಾಡಬೇಕಂದ್ರೆ ಸಖತ್ ಬೇಜಾರಾಗುತ್ತೆ. ಇನ್ನೊಂದು ನಾನು ಸೀರೆಗಳು ತಗೊಳ್ದೇ ಇರೋದಕ್ಕೆ ರೀಸನ್ನು ಕೂಡ ಇದೇನೆ. ತಿರ್ಗಾ ಬ್ಲೌಸ್ ಹೊಲಿಸ್ಬೇಕು, ತಿರ್ಗಾ ಅದಕ್ಕೆಲ್ಲ ವರ್ಕ್ ಇಕ್ಸ್ಬೇಕು, ತಿರ್ಗಾ ಎಲ್ಲ ಮಾಡಬೇಕು ಅಂತ ಅನಿಸ್ಬಿಡತ್ತೆ. ನೋಡಿ ಈ ಸ್ಯಾರಿ ನೋಡ್ತಿದ್ರಲ್ಲ, ಇದು ಕೂಡ ರೇಷ್ಮೆ ಸ್ಯಾರಿನೇ. ನನ್ನ ಹತ್ರ ಬಂದು ಒಂದು 4ರಿಂದ 5 ರೇಷ್ಮೆ ಸ್ಯಾರೀಸ್ ಇದೆ.
ಸೊ ತುಂಬ ಬೇರೆ ಬೇರೆ ಥರ ಎಲ್ಲ ನೋಡಿದಾಗ ತೊಗೋಬೇಕು ತೊಗೋಬೇಕು ಅನಿಸ್ತಾ ಇರುತ್ತೆ. ಬಟ್ ಆಮೇಲೆ ನಾನು ಉಡಲ್ಲ, ಸುಮ್ಮನೆ ಅಲ್ಲೇ ಇರುತ್ತೆ. ಇನ್ನೊಂದು ಅದು ರೇಷ್ಮೆ ಸ್ಯಾರಿ ಕೂಡ ಒಂಥರ ಆಗಿಬಿಡುತ್ತೆ. ಅಷ್ಟು ಕಾಸ್ಟ್ಲಿಗೆ ದುಡ್ಡು ಕೊಟ್ಬಿಟ್ಟು ಸುಮ್ಮನೆ ಅಲ್ಲಿ ಮೂಲೆಯಲ್ಲಿ ಇಡಬೇಕಂದ್ರೆ ಬೇಜಾರಲ್ವಾ? ಸೊ ಹಂಗಾಗಿ ಇದು ಬಂದು ನಮ್ಮ ಅಣ್ಣ ಮದುವೆಯಲ್ಲಿ ತೊಗೊಂಡಿದ್ದು ನಾನು. ನಮ್ಮ ಮನೆಯವರೇ ಸೆಲೆಕ್ಷನ್ ಇದು, ನಮ್ಮ ಹಸ್ಬೆಂಡೇ ಸೆಲೆಕ್ಷನು. ಸೊ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಅಂದರೆ ಓವರಾಗಿರೋ ಸ್ಯಾರೀಸ್ ನನಗೆ ಅಷ್ಟು ಇಷ್ಟಪಡಲ್ಲ ನಾನು. ಸಿಂಪಲ್ಲಾಗಿ ಪ್ಲೈನಾಗಿರಬೇಕು, ಆ ಥರದ್ದೇ ನಂಗೆ ಇಷ್ಟಪಡೋದು. ಸೊ ಹಂಗಾಗಿ ಇದನ್ನು ತೊಗೊಂಡೆ. ಸೊ ಇದಕ್ಕೂ ಕೂಡ ನಾನು ಆವಾಗೇ ತೋರಿಸ್ನಲ್ಲ, ಆ ಸ್ಯಾರಿ ಈ ಸ್ಯಾರಿ ಎರಡೂ ಒಂದೇ ಸಲ ನಾನು ವರ್ಕ್ ಮಾಡಿಸಿದ್ದು, ಸಿಂಪಲ್ಲಾಗಿ ವರ್ಕ್ ಮಾಡಿಸಿದ್ದೀನಿ. ನಮ್ಮ ಅಣ್ಣ ಮದುವೆಯಲ್ಲೇ ಕ್ಯಾನ್ಕಾನ್ ಸ್ಯಾರಿ ಥರ ಉಟ್ಕೊಂಡಿದ್ದೆ ಈ ಸ್ಯಾರಿ ಬಂದು. ಇನ್ನೊಂದು ಸ್ಯಾರಿ ಬಂದು ಚಪ್ರಕ್ಕೆ ಉಟ್ಕೊಂಡಿದ್ದೆ ಆ ಸ್ಯಾರಿ ಬಂದು. ಈ ಸ್ಯಾರಿ ಅಂತೂ ನನಗೆ ಸಿಕ್ಕಾಪಟ್ಟೆ ಇಷ್ಟ. ಇದು ಕ್ಯಾನ್ಕಾನ್ ಥರ ಉಟ್ಕೊಂಡಿದ್ದೆ, ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿತ್ತು ಮಾತ್ರ ಆವಾಗ. ಸೊ ಇದೇ ಥರನೇ ಒಂದು 4ರಿಂದ 5 ರೇಷ್ಮೆ ಸ್ಯಾರಿ ಏನೋ ಇದೆ. ಹಳೇದೆಲ್ಲ ಇತ್ತು, ನಮ್ಮ ಅಮ್ಮದೆಲ್ಲ ಇದ್ದಿದ್ದೆಲ್ಲ ಎಲ್ಲ ಹಾಗೆ ಇಟ್ಟು ನನ್ಗೆ ಅವಾಗ ಅಷ್ಟು ಗೊತ್ತಾಗ್ತಿರ್ಲಿಲ್ಲ ಯಾವ ರೀತಿ ಎತ್ತಿಟ್ಕೋಬೇಕಂತ. ಅದನ್ನೆಲ್ಲ ಹಾಗೆ ಇಟ್ಟು ಅದೆಲ್ಲ ಒಂಥರ ಆಗಿಬಿಟ್ಟಿತ್ತು. ಆವಾಗಿಂದ ಸಖತ್ ಬೇಜಾರಾಗುತ್ತೆ, ಅಷ್ಟು ಕಾಸ್ಟ್ಲಿ ಕೊಟ್ಟು ಸುಮ್ಮನೆ ತೊಗೊಳ್ಳೋದು ಯಾಕೆ ಅಂತ ಅನಿಸ್ಬಿಡುತ್ತೆ. ಸೊ ಇದು ಎರಡನೇ ರೇಷ್ಮೆ ಸ್ಯಾರಿ. ಸೊ ಇನ್ನೊಂದು ಬಂದು ನನ್ನ ಹಸ್ಬೆಂಡ್ ಕಡೆಯಿಂದ 5 ಸೀರೆಗಳು ಕೊಡ್ತಾರಲ್ವ, ನಮ್ಮ ಪದ್ಧತಿಲಿ ಬಂದು 5 ಸೀರೆಗಳು ಕೊಡೋದು ಶಾಸ್ತ್ರ. ಅದರಲ್ಲಿ ಅವ್ರು 5 ಸ್ಯಾರಿ ಕೊಡಿಸಿದ್ರು. ಸೊ ಇದು ನಾನು ತೋರಿಸ್ತಿದ್ನಲ್ವ, ಇದು ಬಂದು ಮುಹೂರ್ತ ಒಂಥರ ಸ್ಪೆಷಲ್ ಅಂತಲೇ ಹೇಳ್ಬೋದು. ಮುಹೂರ್ತದ ಸ್ಯಾರಿ ಇದು ಕೂಡ ಒಂಥರ ಸಿಕ್ಕಾಪಟ್ಟೆ ಇಷ್ಟ. ಬಟ್ ಇದು ಏನಂದರೆ ಮುಹೂರ್ತಕ್ಕಷ್ಟೇ ಉಟ್ಕೊಂಡಿದ್ದು ನಾನು. ನಿಜವಾಗ್ಲೂ ಹೇಳ್ತೀನಿ, ಮದುವೆ ಟೈಮಲ್ಲೆಲ್ಲ ಸಿಕ್ಕಾಪಟ್ಟೆ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ ಒಂದು ಸಲ ಮದುವೆ ಆಗೋದು ಅಂತ. ಬಟ್ ಅದಾದ್ಮೇಲೆ ಉಟ್ಕೊಂಡ್ರೆ ಏನೂ ಫೀಲ್ ಆಗಲ್ಲ, ಉಟ್ಕೊಂಡಿಲ್ಲ ಅಂದರೆ ಮಾತ್ರ ಸಖತ್ ಬೇಜಾರಾಗುತ್ತೆ. ಇದು ಕುಚ್ಚಿಗೆ ವರ್ಕ್ಗೆ ನಾನು ಎಷ್ಟು ದುಡ್ಡು ಕೊಟ್ಟಿದ್ದೀನಿ ಗೊತ್ತಾ, ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದ್ದೀನಿ ಗೊತ್ತಾ, ಸಖತ್ ಬೇಜಾರಾಗುತ್ತೆ. ಇವಾಗ ಅದೊಂದೇ ಸಲ ನಾವು ಉಟ್ಕೊಳ್ಳೋದು, ಮತ್ತೆ ಅದು ಅಷ್ಟು ಗ್ರ್ಯಾಂಡಾಗಿರೋದು ಉಟ್ಕೋಬೇಕಾ ಅಂತೆಲ್ಲ ಫೀಲ್ ಆಗ್ತಿರುತ್ತೆ. ನಾನು ಅನ್ಕೋತೀನಿ ಯಾವ್ದಾದ್ರು ಫಂಕ್ಷನ್ಸ್ ಎಲ್ಲ ಬಂದಾಗ ಉಟ್ಕೊಂಬಿಡ್ಬೇಕಪ್ಪ ಉಟ್ಕೊಂಬಿಡ್ಬೇಕಪ್ಪ ಅಂತ ಅನ್ಕೋತೀನಿ. ಆಮೇಲೆ ಅನಿಸುತ್ತೆ, ಅಯ್ಯೋ ಇಷ್ಟು ಈ ಸ್ಯಾರಿ ಉಟ್ಕೊಂಡು ಹೆಂಗಪ್ಪ ಮೇಂಟೈನ್ ಮಾಡೋದು ಅಂತ. ಸೊ ಅದೊಂದು ದೊಡ್ಡ ಫಜೀತಿ. ನಿಮಗೂ ಹಂಗೆ ಅನಿಸುತ್ತಾ ಕಮೆಂಟ್ ಮೂಲಕ ತಿಳಿಸಿ. ನೀವು ಯಾವ ರೀತಿ ಹೇಗೆ ಮಾಡ್ತೀರಾ, ಈ ರೀತಿ ಯಾವ ರೀತಿ ಮೇಂಟೈನ್ ಮಾಡ್ತೀರಾ ಸ್ಯಾರೀಸ್ ಅಂತ ಕಮೆಂಟ್ ಮೂಲಕ ತಿಳಿಸಿ. ಈ ಸ್ಯಾರಿ ಒಂಥರ ತುಂಬ ಸ್ಪೆಷಲು, ಯಾಕಂದರೆ ನಂಗೆ ಸಖತ್ ಚೆನ್ನಾಗಿ ಕಾಣಿಸ್ತಿತ್ತು. ಇನ್ನೊಂದು ನಂಗೆ ತುಂಬ ಜನ ಕೇಳಿದರು, ಈ ಸ್ಯಾರಿ ಎಲ್ಲಿ ತೊಗೊಂಡೆ ಎಲ್ಲಿ ತೊಗೊಂಡೆ ಅಂತ. ಅಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಆ ಟೈಮಲ್ಲಿ ನನಗೆ. ಸೊ ಇದೊಂಥರ ಸ್ಪೆಷಲ್ಲೇ. ಸೊ ನಾನು ಆವತ್ತು ಮುಹೂರ್ತ ಟೈಮಲ್ಲಿ 4 ಇಯರ್ಸ್ ಆಯಿತು ನಮ್ಮದು ಮ್ಯಾರೇಜಾಗಿ. ಸೊ ಆವಾಗ ಉಟ್ಕೊಂಡಿದ್ದ ಸ್ಯಾರಿ ಅಷ್ಟೇ ನಾನಿದು, ಆಮೇಲೆ ಉಟ್ಕೊಳ್ಳೋಕ್ಕೆ ಆಗಲಿಲ್ಲ. ಇದು ನೋಡಿ ಬ್ಲೌಸು, ಯಾಕಂದರೆ ನಮ್ಮ ಪದ್ಧತಿಲಿ ಬಂದು ಇದಕ್ಕೆ ರೆಡ್ ಬ್ಲೌಸ್ ಬಂದಿದ್ದಿದ್ದು, ಫುಲ್ ವೈಟೇ ಹಾಕ್ಕೋಬೇಕು, ರೆಡ್ ಹಾಕ್ಕೋಬಾರ್ದು ಅಂತ ಹೇಳಿಬಿಟ್ರು. ಹಂಗಾಗಿ ಸಪ್ರೇಟ್ ಪೀಸ್ ತೊಗೊಂಡು ಅದಕ್ಕೆ ಸಪ್ರೇಟು ಸಿಂಪಲಾಗಿ ವರ್ಕ್ ಇಕ್ಸಿ ಇಟ್ಟಿದ್ದು. ಆ್ಯಕ್ಚುಲ್ ಬ್ಲೌಸ್ ಇದು ನೋಡಿ, ಇದಕ್ಕೂ ಕೂಡ ವರ್ಕ್ ಇಟ್ಸಿದ್ದೆ. 1500, 2000 ಆ ರೀತಿ. ಅಂದರೆ ಸಿಂಪಲ್ಲಾಗಿ ಇದು ಬಂದು 3000 ಏನೋ ಆಯಿತು ಇದು. ಇನ್ನೊಂದು ನಂದು ರಿಸೆಪ್ಷನ್ ತೋರಿಸ್ತೀನಿ, ಅದಂತೂ 4,500 ಏನೋ ಆಯಿತು.
ಆ ರೀತಿ ಸಿಕ್ಕಾಪಟ್ಟೆ ಕಾಸ್ಟ್ಲಿ. ನಿಜವಾಗ್ಲೂ ಅದೆಲ್ಲ ನೋಡಿದಾಗ ಯಾವ ವರ್ಕು ಬೇಡ, ಏನೂ ಬೇಡ, ಸಿಂಪಲಾಗಿ ಅದನ್ನೇ ಹಾಕ್ಕೊಳ್ಳೋಣ ಅನಿಸ್ತಿರುತ್ತೆ. ಮತ್ತು ಇದು ಒಂದು ಸ್ಯಾರಿ, ಇದು ಬಂದು ನಂದು ಎಂಗೇಜ್ಮೆಂಟ್ ಸ್ಯಾರಿ, ಫಸ್ಟ್ ಸ್ಯಾರಿ ಇದು ಕೊಟ್ಟಿದ್ದು. ಇದು ಸೇರಿ ಮದುವೆಗೆ 4 ಸ್ಯಾರಿ ಕೊಟ್ಟಿದ್ರು, ಟೋಟಲ್ 5 ಸ್ಯಾರಿ ಗಂಡನ ಮನೆಯಿಂದ ಕೊಡ್ತಾರೆ. ಸೊ ಈ ಸ್ಯಾರಿ ಕೂಡ ತುಂಬ ಇಷ್ಟ ನನಗೆ. ಇದು ಆ ಟೈಮಲ್ಲಿ ತುಂಬ ಟ್ರೆಂಡಿಂಗಲ್ಲಿತ್ತು, ಈ ಥರ ಬಾರ್ಡ್ರು ಸಿಕ್ಕಾಪಟ್ಟೆ ಟ್ರೆಂಡಿಂಗಲ್ಲಿತ್ತು, ಎಲ್ಲರೂ ಇದೇ ಥರ ಹಾಕ್ಕೋತಾಯಿದ್ರು. ಸೊ ನಾನು ಅದೇ ಥರ ನೋಡ್ತಾಯಿದ್ದೆ, ಅವರು ಅದೇ ಟೈಮ್ಗೆ ಅದೇ ಕೊಡಿಸಿದ್ರು. ಸೊ ಇದು ಎಂಗೇಜ್ಮೆಂಟ್ ಸ್ಯಾರಿ, ಇದು ಕೂಡ ಒಂಥರ ಸ್ಪೆಷಲ್ಲೇ ನನಗೆ. ಸೊ ತುಂಬ ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿತ್ತು. ಗ್ರೀನು ಪಿಂಕು ಒಳ್ಳೆ ಕಾಂಬಿನೇಷನ್ ಅಲ್ವಾ, ನೋಡೋಕ್ಕೂ ಚೆನ್ನಾಗಿತ್ತು, ಉಟ್ಕೊಂಡ್ರು ಕೂಡ ತುಂಬ ಚೆನ್ನಾಗಿತ್ತು. ಸೊ ಈ ರೀತಿ ಬ್ಲೌಸು ಸಿಂಪಲಾಗಿ ಅವಾಗ ಅರ್ಜೆಂಟಾಗಿ ಸಿಂಪಲಾಗೆ ಇಡ್ಸಿದ್ದೆ, ಅಷ್ಟೊಂದೇನು ಓವರಾಗಿ ಬೇಡ ಅಂತ ಅಂದ್ಬಿಟ್ಟು. ಆಲ್ಮೋಸ್ಟ್ ಇವಾಗ ಒಂದು ಸ್ವಲ್ಪ ಆದರೂ ಉಟ್ಕೋತೀನಿ, ಆವಾಗಂತೂ ಸಿಕ್ಕಾಪಟ್ಟೆ ಸಿಂಪಲ್ಲಾಗೇ ಇದೆ. ಇದು ಕೂಡ ರೇಷ್ಮೆ ಸ್ಯಾರಿ. ಇದು ಬಂದು ನಾನು ಮದುವೆ ಟೈಮಲ್ಲೇ ತೊಗೊಂಡಿದ್ದು ಅನ್ಕೋತೀನಿ, ನಾನೇ ತೊಗೊಂಡಿದ್ದಿದ್ದು. ಬೇಕಾಗುತ್ತೆ ಆಫ್ಟರ್ ಮ್ಯಾರೇಜ್ ಅಂತ ಅಂದ್ಬಿಟ್ಟು ತೊಗೊಂಡಿದ್ದು. ಇದಕ್ಕೂ ಎಲ್ಲ ಗ್ರ್ಯಾಂಡಾಗಿ ಎಲ್ಲ ಇಡಿಸಿ, ಏನಂತಾರೆ, ಕುಚ್ಚೆಲ್ಲ ಗ್ರ್ಯಾಂಡಾಗೆ ಹಾಕ್ಸಿದ್ದೆ. ಒಂದೊಂದು ಕುಚ್ಚು ಬಂದು 650, 700. ಯಪ್ಪ ಎಷ್ಟು ಕಾಸ್ಟ್ಲಿ ಅಲ್ವಾ ನಿಜವಾಗ್ಲೂ. ಈಗಂತೂ ದುಡ್ಡಿಲ್ಲ ಅಂದರೆ ಏನೂ ಬರೋದೇ ಇಲ್ಲ, ಅಷ್ಟು ಕಾಸ್ಟ್ಲಿ ಆಗೋಗಿದೆ. ಇನ್ನೊಂದು ಸೀರೆಗಳು ತೆಗಿತಾ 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 ಏನೋ ಒಂಥರ ಎಮೋಷನ್ಸು. ಒಂದೊಂದು ಸ್ಯಾರಿ ತೆಗೆದಾಗೂ ಒಂದೊಂದು ಥರ ಅನಿಸಿರುತ್ತೆ, ನನ್ನ ಹತ್ರ ಇಷ್ಟೆಲ್ಲ ಸ್ಯಾರೀಸ್ ಇದೆಯಾ ಅಂತ. ಅದಕ್ಕೆ ಮುಂಚೆ ಅಯ್ಯೋ ನನ್ನ ಹತ್ರ ಬಟ್ಟೆನೇ ಇಲ್ಲ ಅಂತ ಫೀಲ್ ಆಗ್ತಿರುತ್ತೆ. ಏನು ಬಟ್ಟೆ ಇದೆ ಅದೇ ಹಾಕೊಂಡಿದ್ದೆ ಹಾಕೋಬೇಕಂತ ಇರುತ್ತೆ. ನಮ್ಮ ಹಸ್ಬೆಂಡ್ ಹಂಗೆ ಇರ್ತಾಯಿರ್ತಾರೆ, ಎಷ್ಟು ಬಟ್ಟೆಗಳಿದೆ ಇಲ್ಲ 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 ಅಂತ ಯಾವಾಗೂ ಅಂತಾರೆ. ಸೊ ಈ ಸ್ಯಾರಿ ಗೊತ್ತಲ್ವ ನಿಮಗೆ, ನಾನು ಗೃಹ ಪ್ರವೇಶಕ್ಕೆ ಉಟ್ಕೊಂಡಿದ್ದೆ. ಆ ಟೈಮಲ್ಲಿ ನಮ್ಮದು ಪ್ಲ್ಯಾನಿಂಗೇ ಇರಲಿಲ್ಲ, ಸಡನ್ನಾಗಿ ಅರ್ಜೆಂಟ್ ಆಗೋಯ್ತು ಅಂತ ಸಿಂಪಲಾಗೆ ತೊಗೊಂಡಿದ್ದೆ ಸ್ಯಾರಿ ನಾನು. ಇದು ಕೂಡ ಆವಾಗ ಸ್ವಲ್ಪ ಟ್ರೆಂಡಿಂಗಲ್ಲಿತ್ತು, ಸ್ವಲ್ಪ ಓಲ್ಡೇ ಆಗಿತ್ತು, ಬಟ್ ಓಕೆ ಓಕೆ ಎಲ್ಲರೂ ಅದೇ ಥರ ತೊಗೋತಿದ್ರು ಅಂತ ತೊಗೊಂಡಿದ್ದೆ. ಸೊ ಈ ಸ್ಯಾರಿನೂ ಬಂದು ಹಸ್ಬೆಂಡ್ ಕಡೆಯಿಂದ ಕೊಟ್ಟಿದ್ದೆ. 5 ಸ್ಯಾರಿಗಳಲ್ಲಿ ಅಲ್ಲೊಂದು 3 ಸ್ಯಾರಿ ಆಗಿತ್ತಲ್ಲ, ಇದೊಂದು ಮತ್ತು ರಿಸೆಪ್ಷನ್ದೊಂದು ಸೇರಿದ್ರೆ 5 ಸ್ಯಾರಿ ಆಗುತ್ತೆ. ಇದಕ್ಕೂ ನೋಡಿ ನಾನು ಈ ಥರ ಸ್ಟೋನಿಂದ ಸಿಂಪಲ್ಲಾಗಿ ಬ್ಲೌಸ್ಗೆ ಡಿಸೈನ್ ಇಡ್ಸಿದ್ದೆ. ಇದು ಬಂದು ಇದು ಮಾತ್ರ very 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 special saree ಅಂತಲೇ ಹೇಳ್ಬೋದು. ನನ್ನ ಫೇವ್ರೇಟ್ ಮತ್ತು ನನ್ನ ಲೈಫಲ್ಲಿ ತುಂಬ ಇಂಪಾರ್ಟೆಂಟ್ ಸ್ಯಾರಿ ಇದು. ಇದು ನನ್ನ ಲೈಫಲ್ಲಿ ನಾನು ಯಾವತ್ತೂ ಇದನ್ನು ಮಿಸ್ ಮಾಡ್ಕೊಳ್ಳಲ್ಲ, ಅಷ್ಟು ಎಮೋಷನ್ಸ್ ಆಗ್ತೀನಿ. ಯಾಕಂದರೆ ಇದು ನಮ್ಮಮ್ಮ ಕೊಡಿಸಿದ್ದು, ನನ್ನ ಮೆಚುರಿಟಿ ಬಂದಾಗ ಕೊಡಿಸಿದ್ದು. ಸೈಜ್ ನೋಡಿ ನನ್ನ ಕೈ ಅವಾಗ 9th ಇದ್ದೆ ಅನ್ಕೋತೀನಿ ಆ್ಯಕ್ಚುಲಿ, ತುಂಬ ಸಣ್ಣ ಇದ್ದೆ ಅವಾಗ. ಸೊ ಇದು ನೋಡಿದಾಗೆಲ್ಲ ಸಿಕ್ಕಾಪಟ್ಟೆ ಎಮೋಷನ್ಸ್ ಆಗ್ತೀನಿ. ಆ ಸ್ಯಾರಿಗೆ ಏನಾದ್ರು ಒಂಚೂರಾದರೂ ನಂಗೆ ತುಂಬ ಫೀಲ್ ಆಗ್ತಿರುತ್ತೆ, ಅಷ್ಟು ಒಂಥರ ಬೇಜಾರಾಗುತ್ತೆ.
ಅಯ್ಯೋ ನೋಡ್ತಿದ್ರೆ ಭಾಳ ನೆನಪಾಗ್ತಿದೆ. ತಂದೆ ಕೊಡಿಸೋ ಸೀರೆ ಮದುವೆ ಆಗೋವರೆಗೆ
ತಂದೆ ಕೊಡಿಸೋ ಸೀರೆ ಮದುವೆ ಆಗೋವರೆಗೆ, ತಾಯಿ ಉಡಿಸೋ
ತಾಯಿ ಒಂದು ಎಷ್ಟು ವಿಚಿತ್ರ ಅಲ್ವಾ? ಸೊ ಒಂದೊಂದು ಸ್ಯಾರಿಲಿ ಒಂದೊಂದು ಎಮೋಷ್ನಲ್ ಅಂತಲೇ ಇದೆ. ಸೊ ಸೀರೆ ಅಂತ ನೆನಪಾದಾಗ ಈ ಹಾಡು ಸಿರುಕ್ ಅಂತ ಬಂದು ಹೋಗುತ್ತೆ ನನಗೆ. ಯಾಕಂದರೆ ಯಾವ ಟೈಮಲ್ಲಿ ಕೊಡಿಸ್ಬೇಕೋ ಆವಾಗ ನಮ್ಮಮ್ಮ ಇರಲಿಲ್ಲ, ಯಾವ ಟೈಮಲ್ಲಿ ನನ್ನ ಆಸೆಗಳನ್ನ ಹೇಳ್ಕೋಬೇಕಿತ್ತು ಆವಾಗ ನಮ್ಮಮ್ಮ ಇರಲಿಲ್ಲ. ಯಾವ ಬಂದು ಏನು ಅಲ್ವಾ? ಸೊ ನನಗೆ ಎಮೋಷ್ನಲ್ ಆಗಕ್ಕೆ ಬಂದಿಲ್ಲ. ಸರಿ, ಸೊ ಸ್ಯಾರೀಸ್ ಕಲೆಕ್ಷನ್ಸ್ ಎಲ್ಲ ಒಂದು ನಿಮಿಷ.
ನಾನು ತುಂಬ ಎಮೋಷನ್ಸ್ ಆಗಿಬಿಟ್ಟೆ. ಸೊ ನಂಗೆ ಆ ರೀತಿ ಎಮೋಷನ್ಸ್ ಆಗೋಕ್ಕೆ ನನಗೆ ಇಷ್ಟ ಇಲ್ಲ. ಯಾಕಂದರೆ ನನ್ನ ವೀಕ್ನೆಸ್ನ ನಾನು ಆಚೆ ಹೇಳ್ಕೊಳ್ಳೋಕೆ ನಾನು ಇಷ್ಟಪಡೋದಿಲ್ಲ. ಸೊ ಹಂಗಾಗಿ ಸರಿ ಅಂತಂದ್ಬಿಟ್ಟು ನಾನು ಸ್ಯಾರೀಸ್ ಇವಾಗೆಲ್ಲ ತೋರಿಸ್ನ ಇಟ್ಕೊಂಡಿದ್ನಲ್ವ, ಅದು 5 ಸ್ಯಾರೀಸನ್ನು ನನ್ನ ಮದುವೆಯಲ್ಲಿ ಕೊಟ್ಟಿದ್ದಂಥ ಸ್ಯಾರೀಸು. ಸೊ ಅದನ್ನೆಲ್ಲ ನಾನು ಎತ್ತಿಟ್ಕೋತಾ ಇದ್ದೆ. ಒಂದು ಸೈಡಿಗೆ ಬಂದು ಬ್ಲೌಸ್ ಹೊಲಿಸ್ದೇ ಇರೋ ಸ್ಯಾರೀಸುಗಳು ಕೂಡ ತುಂಬ ಇದೆ. ಈಗ ನಾನು ಇದು ಮಡಿಸ್ತಾ ಇದ್ದೀನಲ್ವ, ಈ ಸ್ಯಾರಿ ಬಂದು ನಾನು ವರಲಕ್ಷ್ಮಿ ಹಬ್ಬಕ್ಕೆ ಲಕ್ಷ್ಮಿಗೆ ಉಡ್ಸಿದ ಸ್ಯಾರಿ ಇದು. ಇದು ಪ್ಲೈನಾಗಿ ಸಿಂಪಲ್ಲಾಗಿತ್ತು ಅಂತ ತೊಗೊಂಡೆ. ಕಾಟನ್ ಸ್ಯಾರೀಸು, ನಾರ್ಮಲ್ ಸ್ಯಾರೀಸು ಎಲ್ಲ ಬೇಜಾನ್ ಸ್ಯಾರೀಸ್ ಇದೆ. ಸೊ ಬ್ಲೌಸ್ ಹೊಲಿಸ್ದೇ ಇರೋದೆಲ್ಲ ಒಂದು ಸಪ್ರೇಟ್ ಇಟ್ಟಿದ್ದೀನಿ. ದೊಡ್ಡೋರು ಹೇಳ್ತಾರೆ ಬ್ಲೌಸ್ ಹೊಲಿಸ್ದಿರ ಹಾಗೆ ಇಡಬಾರ್ದು, ಆ ಸ್ಯಾರೀಸ್ನ ಬ್ಲೌಸ್ ಕಟ್ ಮಾಡಿ ಇಡಬೇಕು, ಹಾಗೆ ಇಡಬಾರ್ದು ಅಂತ. ನಾನು ಅನ್ಕೋತೀನಿ ಬ್ಲೌಸೆಲ್ಲ ಹೊಲ್ಸಿ ಎತ್ತಿಕ್ಬಿಡೋಣ ಅಂತ. ಒಂದೆರಡು ಮೂರು ಒಂದು ಸ್ವಲ್ಪ ನನಗೆ ಇಷ್ಟ ಆಗಲ್ಲ, ಯಾರಿಗಾದ್ರೂ ಬಂದರೆ ಕೊಟ್ಬಿಡೋಣ ಅಂತ ಹಾಗೆ ಎತ್ತಿಟ್ಟಿದ್ದೀನಿ. ಬೇಡ, ನಾನು ಉಡೋದು ಇಲ್ಲ, ಸುಮ್ಮನೆ ಯಾಕೆ ಅಂತ ಅಂದ್ಬಿಟ್ಟು. ಇನ್ನು ಬ್ಲೌಸ್ ಹೊಲಿಸ್ದೇ ಇರೋವೆಲ್ಲ ಒಂದಷ್ಟು ಸ್ಯಾರೀಸ್ ಇದೆ. ಮೊನ್ನೆ ಕುಂಕುಮಕ್ಕೆ ತೊಗೊಂಬಂದೆ, ಮತ್ತು ಇನ್ನೊಂದೆರಡು ಹಳೆ ಸ್ಯಾರೀಸ್ ಎಲ್ಲ ಇದೆ. ಸೊ ಲಕ್ಷ್ಮಿಗೆ ಉಡ್ಸಿದ ಸ್ಯಾರೀಸು ಎಲ್ಲ ಹಾಗೇ ಇದೆ, ಅದನ್ನೆಲ್ಲ ಹೊಲಿಸ್ಕೋಬೇಕು. ಸೊ ನೋಡೋಣ ಯಾವಾಗ ಟೈಮ್ ಬರುತ್ತೋ ಅವಾಗ ಹೊಲಿಸಿ ಎತ್ತಿಡೋದು. ಸೊ ನಾನು ಮದುವೆ ಮುಂಚೆ ಏನು ಮಾಡಿದೆ ಅಂದರೆ, ಮದುವೆ ಆದಮೇಲೆ ನಾನು ಫ್ರೈಡೇ ಮಂಡೇ ಈ ರೀತಿ ಪೂಜೆ ಮಾಡಬೇಕಾದ್ರೆಲ್ಲ ಸ್ಯಾರೀಸ್ ಉಟ್ಕೊಳ್ಳೋಣ, ಸೊ ಬೇಕಾಗುತ್ತೆ ಅಂತ ಅಂದ್ಬಿಟ್ಟು ಎಲ್ಲ ತೊಗೊಂಡ್ಬಿಟ್ನಾ. ಸೊ ಆಮೇಲೆ ಏನಾಯಿತು, ಆಮೇಲೆ ಏನೋ ಗೊತ್ತಿಲ್ಲ, ಆವಾಗ ಅಷ್ಟು ಇಂಟ್ರೆಸ್ಟ್ ಇದ್ದಿದ್ದು, ಆಮೇಲೆ ಮದುವೆ ಆದಮೇಲೆ ಅಷ್ಟು ಇಂಟ್ರೆಸ್ಟ್ ಬರಲೇ ಇಲ್ಲ. ಏನೋ ಇಷ್ಟನೂ ಆಗಲಿಲ್ಲ, ಅಯ್ಯೋ ಯಾರು ಉಡ್ತಾರೋ ಯಾರು ಮೇಂಟೈನ್ ಮಾಡ್ತಾರೆ ಅಂತ. ಇನ್ನೊಂದು ಮೇಂಟೈನ್ ಮಾಡೋಕ್ಕೆ ನನಗೆ ಬರೋದಿಲ್ಲ ಸ್ಯಾರೀಸಲ್ಲಿ. ಒಂದು ಸ್ವಲ್ಪ ತುಟ್ಕೋಬೇಕು, ಬಿಚ್ಚಿ ಚೇಂಜ್ ಮಾಡಿಬಿಡ್ಬೇಕು ಅಷ್ಟೇ, ನಂಗೆ ಇಷ್ಟ ಆಗಲ್ಲ. ಸೊ ನೋಡಿ ಇಲ್ಲಿ ನಾನು ಗೌನ್ ತೋರಿಸ್ತಾ ಇದ್ದೀನಲ್ವ, ಈ ಗೌನ್ ಬಂದು ನಂಗೆ ಸಿಕ್ಕಾಪಟ್ಟೆ ಫೇವ್ರೇಟು. ನನ್ನ ಮಗಳ ಬರ್ತಡೇಗೆ same daughter and mom same dress ತೊಗೊಂಡಿದ್ವಿ, ತುಂಬ ಚೆನ್ನಾಗಿತ್ತು ಫೋಟೋಸಲ್ಲೆಲ್ಲ. ಸೊ ನಂಗೆ ಸಖತ್ ಇಷ್ಟ. ಸೊ ವಾರ್ಡ್ಬೋರ್ಡ್ ಕೆಲಸ ಎಲ್ಲ ಮುಗೀತು, ಎಲ್ಲ ನೀಟಾಗೆಲ್ಲ ಫೋಲ್ಡ್ ಮಾಡಿಬಿಟ್ಟು ಸರಿ, ಸಿಕ್ಕಾಪಟ್ಟೆ ತಲೆನೋವ್ತಿತ್ತು, ಸ್ವಲ್ಪ ಎಮೋಷ್ನಲ್ ಬೇರೆ ಆದ್ನಲ್ವಾ, ಸರಿ ಕಾಫಿ ಕೊಟ್ಬಿಡೋಣ ಅಂತಂದ್ಬಿಟ್ಟು ನಾನು ಕಿಚನಿಗೆ ಬಂದೆ.
ಅಲ್ಲಿ ವಾರ್ಡ್ಬೋರ್ಡ್ ಎಲ್ಲ ಕ್ಲೀನ್ ಮಾಡಿ ಬಂದೆ. ಸೊ ಕಾಫಿ ಮಾಡೋಣ ಅಂತ ಬಂದಿದ್ದೀನಿ. ಕಾಫಿ ಮಾಡಿಬಿಟ್ಟು ಕುಡಿದು, ನನ್ನ ಮಗಳು ಕೂಡ ಎಲ್ಲ ಎಲ್ಲೋ ಹೋಗಿದ್ದಾಳೆ, ಕೆಳಗಡೆ ಮನೆಯವ್ರು ಇದ್ದಾರಲ್ವ, ಬಾಡಿಗೆಗೆ ಬಂದಿದ್ದಾರಲ್ವ, ಅವ್ರ ಅಕ್ಕನ ಮಗಳದು ಬರ್ತಡೇ ಅಂತಂದ್ಬಿಟ್ಟು ಇವಳು ಕೇಳಲೇ ಇಲ್ಲ, ಅವ್ರು ಹೋಗ್ತಾರೆ ನಾನು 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 ಅಂತ ಇದ್ಲ. ಸರಿ ಕರ್ಕೊಂಡು ಹೋಗಿ ಬರ್ತೀನಕ್ಕ ಅಂತಂದರು. ಸರಿ ಅಂತಂದ್ಬಿಟ್ಟು ಅವಳಲ್ಲಿ ಹೋಗಿದ್ದಾಳೆ. ನನಗೆ ಹಾಲು ಕಾಯಿಸ್ಬೇಕಾದ್ರೆಲ್ಲ ಅವಳೇ ನೆನಪಾಗ್ತಾಳೆ. ಅವಳು ಫಸ್ಟ್ ಹಾಲು ಕೊಟ್ಟು ಆಮೇಲೆ ನಾನು ಕಾಫಿ ಕುಡಿದಂಗೆ ರೂಢಿ ಆಗೋಗಿ ಈಗ ಒಬ್ಬಳೇ ಕಾಫಿ ಕುಡಿಬೇಕಂದ್ರೆ ಒಂಥರ ಅನಿಸ್ತಿರುತ್ತೆ. ಸರಿ ತಲೆನೋವ್ತಿತ್ತು, ಒಂಚೂರು ಕಾಫಿ ಕೊಟ್ಬಿಟ್ರೆ ಒಂಥರ ಸಮಾಧಾನ. ಹಾಗಾಗಿ ಒಂದು ಗ್ಲಾಸ್ ಕಾಫಿ ಕೊಟ್ಬಿಡೋಣ ಅಂತ ಬಂದೆ. ಸೊ ಕಾಫಿ ಮಾಡ್ಕೊಂಡು ಕುಡಿದು ನನ್ನ ಮಗಳು ಬಂದರೆ ಹಾಲು ಕೊಟ್ಟು, ಸೊ ನೈಟ್ ಡಿನ್ನರ್ ಪ್ರಿಪ್ರೇಷನ್ ಮಾಡ್ಕೊಳ್ಳೋದು ಅಷ್ಟೇ.
ನನ್ನ ಮಗಳು ಇದ್ದು ಇದ್ದು ಜೊತೇಲಿ ಇದ್ದು ಇದ್ದು ರೂಢಿ ಆಗೋಗಿ ನನ್ನ ಮಗಳು ಒಂದು ಸೆಕೆಂಡ್ ಕಾಣಿಸಿಲ್ಲ ಅಂದರೆ ನನಗೇನೋ ಕಳ್ಕೊಂಡಂಗಿರುತ್ತೆ. ಸೊ ಅವಳು ಸೈಲೆಂಟಾಗಿದ್ದರೆ ನನಗೆ ಹೆಂಗೆ ಫೀಲ್ ಆಗುತ್ತೆ ಅಂದರೆ, ಓ ರೂಮಲ್ಲಿ ಮಲಗಿದಾಳೆ ಮಲಗಿದಾಳೆ ಅಂತ ಫೀಲ್ ಆಗಿಬಿಟ್ರೆ. ಯಾಕಂದರೆ ಅವಳು ಸಿಕ್ಕಾಪಟ್ಟೆ ಮಾತಾಡ್ತಾಳೆ, ಸಿಕ್ಕಾಪಟ್ಟೆ ತೀಟೆ ಜಾಸ್ತಿ, ಒಂದು ಸೆಕೆಂಡ್ ಸುಮ್ಮನೆ ಇರಲ್ಲ. ನಾನೇನಾದ್ರು ವೀಡಿಯೋಸ್ ಮಾಡ್ತಾಯಿದ್ರು, ಏನೇ ಮಾಡ್ತಾಯಿದ್ರು, ಮಮ್ಮಿ ಏನು ಮಾಡ್ತಾಯಿದ್ಯಾ, ಮಮ್ಮಿ ಏನು ಮಾಡ್ತಾಯಿದ್ಯಾ, ಏನೋ ಒಂದು ಮಾತಾಡ್ತಾ ಇರ್ತಾಳೆ. ಸೊ ಹಂಗಾಗಿ ಅವಳು ಮಾತಾಡಿ ಮಾತಾಡಿ ಅವಳು ನನ್ನ ಜೊತೆಗಿಲ್ಲ ಅಂದರೆ ಏನೋ ಕಳ್ಕೊಂಡಂಗಿರುತ್ತೆ. ನನಗೊಬ್ಳಿಗೆ ಕಾಫಿ ಕುಡಿಬೇಕಂದ್ರೆ ಆವತ್ತಿಂದ ಏನೋ ಗೊತ್ತಿಲ್ಲ, ಅವಳು ನನ್ನ ಹುಟ್ದಾಗಿಂದ ನನ್ನ ಹೊಟ್ಟೆಲಿ ಅವಳಿಗೆ ಹಾಲು ಕೊಟ್ಟು ಕೊಟ್ಟು ರೂಢಿ ಆಗೋಗಿ ನಾನು ಒಬ್ಬಳೇ ಕಾಫಿ ಕುಡಿಬೇಕಂದ್ರೆ ಏನೋ ಅಷ್ಟು ಇಷ್ಟನೇ ಆಗಲ್ಲ. ಸರಿ ಬೋರ್ ಆಗ್ತಿತ್ತು ಅಂತ ಅಂದ್ಬಿಟ್ಟು ಹಾಗೆ ಟೆರೆಸ್ ಮೇಲೆ ಬಂದೆ. ಹನಿ ಹನಿ ಬೀಳ್ತಿತ್ತು ಅಂದ್ಬಿಟ್ಟು ಹಾಗೇ ಮೆಟ್ಲ ಮೇಲೆ ಕುತ್ಕೊಂಡು ಕಾಫಿ ಕುಡಿತಾ ಇದ್ದೆ. ಸುಮ್ಮನೆ ಹಾಗೇ ಯೋಚನೆ ಮಾಡ್ತಿದ್ದೆ. ಅವ್ರಿಗೆ ಕಾಲ್ ಮಾಡಿ ಕೇಳಿದೆ ಏನು ಮಾಡ್ತಿದ್ದಾಳೆ ಅಂತ, ಬರ್ತಿದ್ದಾರೆ ಅಂತ ಅಂದರು. ಸರಿ ಅಂತ ಸುಮ್ಮನಾದೆ. ಸರಿ ಊಟಕ್ಕೆ ರೆಡಿ ಮಾಡ್ಕೊಂಬಿಡೋಣ, ಡಿನ್ನರ್ ಪ್ರಿಪ್ರೇಷನ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ನಾನೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಬಂದು ಸಿಂಪಲ್ಲಾಗಿ ಮಶ್ರೂಮ್ ಬಿರಿಯಾನಿ ಮಾಡೋಣ ಅಂತ. ಸೊ ನಾನು ಯಾವ ರೀತಿ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಇಲ್ಲೇನೂ ಇಲ್ಲ, ನಾನಿಲ್ಲಿ ಫಸ್ಟು ರುಬ್ಕೊಳ್ಳೋಕ್ಕೆ ಪುದೀನ, ಶುಂಠಿ, ಬೆಳ್ಳುಳ್ಳಿ ಮತ್ತು ನಾರ್ಮಲಾಗಿ ಎಲ್ಲರೂ ಹೇಗೆ ಮಾಡ್ತೀರೋ ಹಾಗೇ ನಾನು ಮಾಡೋದು. ಸೊ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ, ಸ್ವಲ್ಪ ಟೇಸ್ಟು ಡಿಫ್ರೆಂಟಾಗಿ ಮಾಡ್ತೀನಿ. ಇಲ್ಲಿ ನೋಡಿ, ಒಂದು ಪ್ಯಾಕೆಟ್ ಮಶ್ರೂಮ್ಗೆ ಎಷ್ಟು ರೇಟ್ ಆಗಿದೆ ಅಂದರೆ ನಿಜವಾಗ್ಲೂ ಯಪ್ಪ, 70 ರುಪೀಸ್ ಅಂತ ಆನ್ಲೈನಲ್ಲಿ. ಮತ್ತು ನಾರ್ಮಲ್ ಅಂಗಡಿಗಳಲ್ಲಿ ಹೋಗಿ ಕೇಳಿದ್ರೆ 50 ರುಪೀಸ್ ಇಲ್ಲ 65 ರುಪೀಸ್. ಬಟ್ ಮಶ್ರೂಮ್ ತುಂಬಾ ಒಳ್ಳೆಯದು ಹೆಲ್ತ್ಗೆ. ಸೊ ಹಂಗಾಗಿ ಯಾವಾಗಾದ್ರು ತಿನ್ಬೇಕನ್ಸಿದಾಗ, ನಾನು ನಾನ್ ವೆಜ್ ತಿನ್ನಲ್ಲ ಅಲ್ವಾ, ಸೊ ಹಂಗಾಗಿ ನಾನು ತಿಂತಾ ಇರ್ತೀನಿ, ನೀನು ತಿನ್ನಲ್ಲ ಅಂತಂದ್ಬಿಟ್ಟು ಮಶ್ರೂಮ್ ತಂದ್ಕೊಡ್ತಾರೆ ಅವರು. ತಂದ್ಕೊಟ್ಟು ಮಾಡೋಣ ಅಂದರೆ ಅದು 60 ರೂಪಾಯಿ ಪಾಕೆಟ್ಸ್ ಅಂದ್ರೆ ಆವಾಗೆಲ್ಲ ನಾವು ತೊಗೋಬೇಕಾದ್ರೆ 30, 25 ಇದ್ದಿದ್ದು ಏಕ್ದಮ್ 60 ರೂಪಾಯಿ. ಯಪ್ಪ ನೋಡಿ ಎಲ್ಲ ಎಷ್ಟು ಕಾಸ್ಟ್ಲಿ ಆಗೋಗಿದೆ ಅಲ್ವಾ. ನಿಜವಾಗ್ಲೂ ಈ ಕಾಲದಲ್ಲಿ ಬದುಕೋದಂತೂ ಸಿಕ್ಕಾಪಟ್ಟೆ ಕಷ್ಟ, ಜೀವನ ಮಾಡೋದು ತುಂಬಾ ಕಷ್ಟ. ಸೊ ಹಂಗೇ ಇಲ್ಲಿ ನಾನು ಈರುಳ್ಳಿ ಎಲ್ಲ ಬಿಡಿಸ್ಕೋತಾ ಇದ್ದೀನಿ. ಸೊ ಹಂಗೆ ನನ್ನ ಮಗಳಿದ್ದಾಗ ಅಷ್ಟೇನು ಯೋಚನೆ ಇರಲ್ಲ, ಅವಳು ಏನಾದರೂ ಒಂದು ಮಾತಾಡ್ತಾ ಇರ್ತಾಳಲ್ವ, ಮಾತಾಡ್ಕೊಂಡು ಹಾಗೆ ಹೀಗೆ ಅಂತ ಟೈಮ್ ಪಾಸ್ ಮಾಡ್ತಾ ಇರ್ತೀನಿ. ಇಲ್ಲಾಂದರೆ ಏನಾದ್ರು ಒಂದು ನೆನೆಸ್ಕೊಂಡು ಯೋಚನೆ ಮಾಡ್ಕೊಂಡು ಮಾಡ್ತಾಯಿರ್ತೀನಿ, ಏನೋ ಒಂಥರ ಬೇಜಾರಾಗ್ತಿರುತ್ತೆ. ಸೊ ಅವಳು ಮಾತಾಡ್ತಿದ್ರೆ ಅವಳು ಏನೇನೋ ಮಾತಾಡ್ತಿರ್ತಾಳಲ್ಲ, ತಡವರ್ಸ್ಕೊಂಡು ಮಾತಾಡ್ತಿರ್ತಾಳೆ ಅದು ಇದು ಅಂತ. ಅದೆಲ್ಲ ಕೇಳಿದಾಗ ಅಂತೆಲ್ಲ ಎಲ್ಲ ಮರ್ತೋಗ್ತೀನಿ. ಅವಳು ಹೇಳೋ ಮಾತುಗಳಿಗೆಲ್ಲ ನಕ್ಕೊಂಡು ನೆನ್ಸ್ಕೊತಾ ಇರ್ತೀನಿ. ಅವಳ ಬಗ್ಗೆನೇ ನೆನ್ಸ್ಕೊಂಡು ನಾನು ಅಡುಗೆ ಮಾಡ್ತಾಯಿದ್ದೆ. ಸೊ ಆಮೇಲೆ ನಾನು ಅವಳನ್ನೇ ನೆನ್ಸ್ಕೊಂಡು ಅಡುಗೆ ಮಾಡ್ತಿದ್ರೆ ಏನೋ ಒಂದು ಅವಾಂತರ ಮಾಡ್ತೀನಿ, ಶೂಟ್ ಬೇರೆ ಮಾಡ್ತಾಯಿದ್ದೆ, ನಿಮ್ಮ ಜೊತೆ ಬೇರೆ ಶೇರ್ ಮಾಡ್ಕೋತಿದ್ದೀನಲ್ವ, ಸರಿ ಬೇಡ ಅಂತಂದ್ಬಿಟ್ಟು ಎಲ್ಲ ಸರಿ ಬೇಗ ಬೇಗ ಮಾಡ್ಕೊಂಬಿಡೋಣ ಅಂತ ಮಾಡ್ಕೋತಿದ್ದೆ. ಇಲ್ಲಿ ನಾನು 1.5 ಗ್ಲಾಸಷ್ಟು ಅಕ್ಕಿಗೆ ಮಾಡ್ಕೋತಾ ಇರೋದು, ಒಂದು 3 ಜನಕ್ಕೆ ಆಗುತ್ತೆ. ಹಾಗಾಗಿ ಇಲ್ಲಿ ನಾನು ಈರುಳ್ಳಿ ಒಂದು ದೊಡ್ಡ ಸೈಜ್ 2 ಈರುಳ್ಳಿ ತೊಗೊಂಡಿದ್ದೀನಿ, ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ 2 ಟೊಮೊಟೊ, ಇದನ್ನು ಕೂಡ ಉದ್ದುದ್ದು ಕಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ.
ಕುಕ್ಕರಲ್ಲಿ ಇಟ್ಟು ಏನೇ ಮಾಡ್ಕೊಂಡು ಎಲ್ಲ ಸ್ವಲ್ಪ ದೊಡ್ಡ ದೊಡ್ಡದಾಗೆ
ಯಾಕಂದರೆ ಮಾಡ್ಕೋತೀನಿ, ಬೇಯಬೇಕಾದ್ರೆ ಎಲ್ಲ ಆಲ್ಮೋಸ್ಟ್ ಇದಾಗುತ್ತಲ್ವ. ಸೊ ಹಂಗಾಗಿ ಇಲ್ಲಿ ನೋಡಿ, ನಾನು ರುಬ್ಬಕ್ಕೆ ಈರುಳ್ಳಿ ಒಂದು ಅರ್ಧ, ಮತ್ತು ಬೆಳ್ಳುಳ್ಳಿ, ಮತ್ತು ಶುಂಠಿ, ಕೊತ್ತಂಬರಿ ಸೊಪ್ಪು, ಪುದೀನ ಮತ್ತು ಹಸಿಮೆಣ್ಸಿನ್ಕಾಯಿ ಒಂದು 7ರಿಂದ 8, ನಿಮ್ಮ ಖಾರಗೆ ಹೆಂಗೆ ಬೇಕೋ ಹಂಗೆ ತೊಗೊಳ್ಳಿ. ಇಲ್ಲಿ ಒಂದು ಪ್ಯಾಕೆಟ್ ಮಶ್ರೂಮ್ ತೊಗೊಂಡಿದ್ದೀನಿ, ಅದು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಫಸ್ಟು ನಾನಿಲ್ಲಿ ರುಬ್ಕೊಂಬಂದ್ಬಿಡೋಣ. ಇದಕ್ಕೆ ನಾನು ಎಕ್ಸ್ಟ್ರಾ ಏನೂ ಹಾಕಲ್ಲ. ಲಾಸ್ಟಲ್ಲಿ ಬಂದು ಮೆಂತ್ಯ ಸೊಪ್ಪು ಇಲ್ಲ ಅಂದರೆ ಕಸೂರಿ ಮೇಥಿ ಇದನ್ನು ಹಾಕೋತೀನಿ, ಹಾಕ್ಕೊಂಡು ರುಬ್ಕೋತೀನಿ. ನಿಜವಾಗ್ಲೂ ನೀವು ಒಂದು ಸಲ ಟ್ರೈ ಮಾಡಿ, ಸಿಕ್ಕಾಪಟ್ಟೆ ರುಚಿಯಾಗಿರುತ್ತೆ. ಏನೋ ಒಂತಿಲ್ಲ, ಸಖತ್ ಟೇಸ್ಟಾಗಿರುತ್ತೆ. ಮೆಂತ್ಯ ಸೊಪ್ಪು ಹಾಕಿದ್ರೂ ಅಷ್ಟೇ ಸಿಕ್ಕಾಪಟ್ಟೆ ರುಚಿಯಾಗಿರುತ್ತೆ. ಸೊ ಅದಕ್ಕೆ ನಾನು ಬಿರಿಯಾನಿ ಮಾಡಿದಾಗ ಅಥವಾ ವೆಜ್ ಬಿರಿಯಾನಿ ಮಾಡಿದಾಗ ಇದನ್ನು ಹಾಕ್ಕೊಂಡು ಟ್ರೈ ಮಾಡ್ತಾ ಇರ್ತೀನಿ, ತುಂಬ ಚೆನ್ನಾಗಿರುತ್ತೆ. ಸೊ ಇದನ್ನ ರುಬ್ಕೊಂಬಂದಾಯಿತು. ಸರಿ, ಅಷ್ಟ್ರಲ್ಲಿ ಫ್ರೈ ಮಾಡೋಷ್ಟ್ರಲ್ಲಿ ಅಕ್ಕಿ ನೆನೆಸ್ಕೊಂಬಿಡೋಣ ಅಂತಂದ್ಬಿಟ್ಟು 1.5 ಗ್ಲಾಸಿಗೆ ನೀರು ಹಾಕ್ಕೊಂಡು ನೆನ್ಸ್ಕೋತಾ ಇದ್ದೀನಿ. ನೆನೆಸ್ಕೊಂಡು ಇಲ್ಲಿ ನಾನು ಲಾಸ್ಟಲ್ಲಿ ಇದಕ್ಕೆ ಬಿರಿಯಾನಿ ಪೌಡ್ರನ್ನ ಆ್ಯಡ್ ಮಾಡ್ಕೋತೀನಿ, ಚೆನ್ನಾಗಿರುತ್ತೆ. ಸರಿ ಅಂತ ಇಲ್ಲೊಂದು ಕುಕ್ಕರ್ ಇಟ್ಬಿಟ್ಟು ಇದಕ್ಕೆ ನಾನು ಒಂದು 4ರಿಂದ 5 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೋತಾ ಇದ್ದೀನಿ. ಆಯಿಲ್ ಹಾಕ್ಕೊಂಡು ಪಲಾವ್ ಎಲೆ, ನಾರ್ಮಲಾಗಿ ಚಕ್ಕೆ, ಲವಂಗ, ಸ್ಟಾರ್ ಮೊಗ್ಗು ಇದ್ದರೆ ಸ್ಟಾರ್ ಮೊಗ್ಗು ಹಾಕ್ಕೋಬೋದು, ಏಲಕ್ಕಿ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡಾದಮೇಲೆ ಈರುಳ್ಳಿ ನಾನು ಉದುದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ನಲ್ವ, ಅದನ್ನು ಕೂಡ ಸೇರಿಸ್ಕೋತೀನಿ. ಸೇರಿಸ್ಕೊಂಡು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೋತಾ ಇರಬೇಕು. ಬಿರಿಯಾನಿಗಳೆಲ್ಲ ಇವಾಗೆಲ್ಲ ಆಲ್ಮೋಸ್ಟ್ ಒಂದೇ ಥರನೇ ಮಾಡ್ತಾರೆ. ಸೊ ರುಬ್ದಿರ ಕೆಲವೊಬ್ರು ಮಾಡ್ತಾರೆ, ರುಬ್ಬಿಟ್ಟು ಕೆಲವೊಬ್ರು ಮಾಡ್ತಾರೆ. ನನಗೆ ಈ ಥರನೇ ಇಷ್ಟ, ನಾನು ಯಾವಾಗಲೂ ಇದೇ ಥರನೇ ಮಾಡೋದು. ಸೊ ನಾನು ಚಿಕನ್ ಬಿರಿಯಾನಿಗೂ ಸೇಮ್ ಮೆಥಡೇ ಮಾಡ್ತೀನಿ, ಬಟ್ ಅದಕ್ಕೆ ನಾನು ಮೊಸರನ್ನ ಆ್ಯಡ್ ಮಾಡ್ತೀನಿ. ಇದಕ್ಕೆ ಮೊಸರು ಆ್ಯಡ್ ಮಾಡಲ್ಲ, ಅದು ಪೀಸೆಲ್ಲ ಸ್ವಲ್ಪ ಸಾಫ್ಟ್ ಆಗುತ್ತೆ ಅಂತಂದ್ಬಿಟ್ಟು ಮೊಸರನ್ನ ಆ್ಯಡ್ ಮಾಡ್ತೀನಿ. ಇದಕ್ಕೇನು ಅವಶ್ಯಕತೆ ಇಲ್ಲ ಅಂತ ನಾನು ಮಾಡಲ್ಲ. ಸೊ ಇಲ್ಲಿ ನೆಕ್ಸ್ಟು ನಾನು ಟೊಮೆಟೊ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ, ಬೇಗ ಫ್ರೈ ಆಗುತ್ತೆ ಅಂತ ಅಷ್ಟೇ. ಮತ್ತು ಇಲ್ಲಿ ನಾನು ರುಬ್ಕೊಂಡಿದ್ನಲ್ವ ಮಸಾಲೆ, ಅದನ್ನು ಕೂಡ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀಟಾಗಿ ಇದೆಲ್ಲ ಹಸಿ ಸ್ಮೆಲ್ ಹೋಗಬೇಕು. ಹಾಗೆಯೇ ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೋಬೇಕು. ಸ್ವಲ್ಪ ಕುದೀತಾ ಇರೋ ಟೈಮಲ್ಲಿ ನಾನಿಲ್ಲಿ ಈಸ್ಟರ್ನ್ದು ನಾನು ಯಾವಾಗಲೂ ಬಿರಿಯಾನಿ ಮಸಾಲ ಯೂಸ್ ಮಾಡೋದು, ನಿಜವಾಗ್ಲೂ ತುಂಬ ರುಚಿಯಾಗಿರುತ್ತೆ. ಒಂದು ಸಲ ಮುಸ್ಲಿಮ್ಸ್ ಅವ್ರ ಹತ್ರ ಕೇಳಿಬಿಟ್ಟು ಬಿರಿಯಾನಿ ಪೌಡರ್ ಅವ್ರ ಮನೇಲೇ ಮಾಡಿ ಮಾಡೋದಲ್ವ, ಅದನ್ನು ಮಾಡ್ಕೊಂಡಿದ್ದೆ ನಾನು ಮನೇಲೇ ಮಾಡಿ. ಸೊ ಆಮೇಲೆ ಅದು ಮಾಡ್ಕೊಳ್ಳೋಕೆ ಟೈಮ್ ಸಿಕ್ಕಿರಲಿಲ್ಲ, ಹಂಗಾಗಿ ಅದು ಆಗಿಲ್ಲ ಅಂದರೆ ಈಸ್ಟರ್ನ್ ಬಿರಿಯಾನಿ ಮಸಾಲಾನೇ ಯೂಸ್ ಮಾಡ್ತೀನಿ. ತುಂಬ ರುಚಿಯಾಗಿರುತ್ತೆ, ಸ್ವಲ್ಪ ಕಾಸ್ಟ್ಲಿ ಇರುತ್ತೆ, ಬಟ್ ಸಿಕ್ಕಾಪಟ್ಟೆ ರುಚಿಯಾಗಿರುತ್ತೆ, ಒರಿಜಿನಲ್ ಬಿರಿಯಾನಿ ಟೇಸ್ಟ್ ಬರುತ್ತೆ. ಸೊ ಅದಕ್ಕೂ ಪೌಡ್ರನ್ನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡೆ. ಅದು ಸ್ವಲ್ಪ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು, ಎಣ್ಣೆ ಎಲ್ಲ ಬಿಟ್ಕೋಬೇಕು, ತಳ ಅಂಟಬಾರ್ದು ಆವಾಗ. ಸೊ ಮತ್ತು ಮಶ್ರೂಮ್ ಕಟ್ ಮಾಡ್ಕೊಂಡಿದ್ನಲ್ವ, ಆ ಮಶ್ರೂಮ್ ಅದ್ರ ಜೊತೆಗೆ ಸೇರಿಸ್ಕೊಂಡು ಒಂದು 5 ನಿಮಿಷ ನೀಟಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಅದು ಮಸಾಲೆ ಎಲ್ಲ ನೀಟಾಗಿ ಹಿಡಿಬೇಕು.
ಅದಕ್ಕೆ ನಾನು ಲಿಟ್ರ್ ಕ್ಲೋಸ್ ಮಾಡಿಬಿಟ್ಟು ಒಂದು 5 ನಿಮಿಷ ಬಿಟ್ಬಿಡ್ತೀನಿ. ನೀಟಾಗಿ ಅದು ಕುದೀತಾ ಇರುತ್ತಲ್ವ, ಎಣ್ಣೆ ಎಲ್ಲ ತೇಲ್ತಾ ಇರುತ್ತಲ್ವ, ಆ ಟೈಮ್ಗೆ ನಾವು ನೀಟಾಗಿ ಒಂದು ಮಿಕ್ಸ್ ಕೊಟ್ಬಿಟ್ಟು ಇದಕ್ಕೆ ನಾವು ಅಕ್ಕಿ ಸೇರಿಸ್ಕೋಬೇಕಾಗುತ್ತೆ. ನಾನಿಲ್ಲಿ 1.5 ಗ್ಲಾಸ್ ಅಷ್ಟು ಅಕ್ಕಿ ತೊಗೊಂಡಿದ್ನಲ್ವ, 1.5 ಗ್ಲಾಸ್ ಅಷ್ಟು ಅಕ್ಕಿಗೆ ನಾನಿಲ್ಲಿ 2.5 ಗ್ಲಾಸ್ ಅಷ್ಟು ನೀರಷ್ಟೇ ಹಾಕ್ಕೋತಾ ಇದ್ದೀನಿ. ಯಾಕಂದರೆ ನಾನು ಇಲ್ಲಿ ಬಿರಿಯಾನಿಗಳಿಗೆ, ಪಲಾವ್ಗೆಲ್ಲ ನಾನು ಒಂದು ಅರ್ಧ ಗ್ಲಾಸ್ ಕಮ್ಮಿನೇ ಹಾಕ್ಕೋತೀನಿ. ಯಾಕಂದರೆ ಟೊಮೆಟೊ, ಈರುಳ್ಳಿ ಇದರಲ್ಲೆಲ್ಲ ನೀರಿನ ಅಂಶ ಇರುತ್ತೆ, ಅದು ನೀರು ಬಿಟ್ಕೊಳ್ಳುತ್ತೆ. ಹಂಗಾಗಿ ಅದು ಅಕ್ಕಿ ಉದ್ರುದ್ರಾಗಿ ಬರಲ್ಲ, ಅದು ಒಂಥರ ಮೆತ್ತಗೆ ಬಂದುಬಿಡುತ್ತೆ, ಚೆನ್ನಾಗಿರಲ್ಲ. ಹಂಗಾಗಿ ನಾನಿಲ್ಲಿ 1.5 ಗ್ಲಾಸ್ ಅಕ್ಕಿಗೆ 2.5 3 ಗ್ಲಾಸ್ ನೀರು ಹಾಕ್ತಾರಲ್ವ, ಸೊ ನಾನಿಲ್ಲಿ 2.5 ಗ್ಲಾಸ್ ಅಷ್ಟು ನೀರು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಕೊಡ್ತಾಯಿದ್ದೀನಿ. ಸೊ ಲಾಸ್ಟಲ್ಲಿ ಸ್ವಲ್ಪ ಉಪ್ಪು ಹಾಕಿದ್ನಲ್ವ, ಸ್ವಲ್ಪ ರುಚಿ ನೋಡಿಕೊಂಡು ಆಮೇಲೆ ಸ್ವಲ್ಪ ಉಪ್ಪು ಸೇರಿಸ್ಕೊಂಡು ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಂಡು ನೀಟಾಗಿ ಒಂದು ಮಿಕ್ಸ್ ಕೊಟ್ಬಿಟ್ಟು ಲಿಟ್ರನ್ನ ಕ್ಲೋಸ್ ಮಾಡಿದ್ರೆ ಆಗೋಯ್ತು. ಇಲ್ಲಿ ನಾನು ಒಂದೆರಡು ವಿಷಿಲ್ ಕೂಗಿಸ್ಕೋತೀನಿ. 2 ವಿಷಿಲ್ಗಾದರೆ ಕರೆಕ್ಟಾಗಿ ಆಗುತ್ತೆ. ಇಲ್ಲಿ ನಾನು ಒಂದು ಕುದಿ ಬರೋವರೆಗೂ ವೆಯ್ಟ್ ಮಾಡಿ ಆಮೇಲೆ ಲಿಟ್ರನ್ನ ಕ್ಲೋಸ್ ಮಾಡಿಬಿಟ್ಟು 2 ವಿಷಿಲ್ ಕೂಗಿಸ್ಕೋತೀನಿ. ಸೊ ವಿಷಿಲು ಕೂಡ ಬಂದಾಗಿದೆ, ಆರಿದೆ ನೋಡಿ. ಈಗ ತೆಗಿತೀನಿ. ನಿಜವಾಗ್ಲೂ ಒಳ್ಳೆ ಫ್ಲೇವರ್ ಬರ್ತಾಯಿತ್ತು, ಸಖತ್ತಾಗಿತ್ತು. ಚಿಕನ್ ಬಿರಿಯಾನಿ ಥರನೇ ಫ್ಲೇವರ್ ಬರ್ತಾಯಿತ್ತು, ತುಂಬ ಚೆನ್ನಾಗಿತ್ತು. ಸೊ ನೀವು ಒಂದು ಸಲ ಟ್ರೈ ಮಾಡಿ. ಸೊ ಲಾಸ್ಟಲ್ಲಿ ನಾನು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿದ್ನಲ್ವ, ಅದನ್ನ ಸೇರಿಸ್ಕೊಂಡು ನಿಂಬೆಹಣ್ಣು ಅರ್ಧ ಅಷ್ಟು ಹಿಂಡ್ಕೊಂಡು ನೀಟಾಗಿ ಮಿಕ್ಸ್ ಕೊಟ್ಕೊಂಡ್ಬಿಟ್ರೆ ಸೂಪರ್ ಮಶ್ರೂಮ್ ಬಿರಿಯಾನಿ ರೆಡಿ ಆಗಿಬಿಡತ್ತೆ. ತುಂಬ ರುಚಿಯಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಈಸಿ ಕೂಡ, ಕ್ವಿಕ್ಕಾಗಿ ಮಾಡ್ಕೋಬೋದು. ಸೊ ನಾನ್ ವೆಜ್ ಯಾರ್ಯಾರು ತಿನ್ನಲ್ಲ, ಮಶ್ರೂಮ್ ಅಂತ ಬೆಸ್ಟ್ ಅಲ್ವಾ. ಸೊ ನೀವು ಟ್ರೈ ಮಾಡಿ ಮತ್ತು ಹೇಗೆ ಬಂತು ಅಂತ ರೆಸಿಪಿ ಕಮೆಂಟ್ ಮೂಲಕ ತಿಳಿಸಿ. ಸೊ ನನ್ನ ವೀಡಿಯೋಸ್ ಎಲ್ಲ ನಿಮ್ಗೆ ಇಷ್ಟ ಆಗ್ತಿದೆ ಅಂತ ಅನ್ಕೋತೀನಿ. ಆದಷ್ಟು ವ್ಲಾಗ್ಸ್ನೇ ಹಾಕಬೇಕು ಅಂತ ತುಂಬ ಟ್ರೈ ಮಾಡ್ತಿದ್ದೀನಿ, ಬಟ್ ಆಗ್ತಿಲ್ಲ. ಸೊ ಯಾಕೆ ಅಂತ ಮುಂದಿನ ವೀಡಿಯೋಗಳಲ್ಲಿ ತಿಳಿಸ್ತೀನಿ ನಾನು. ಹಾಗೆಯೇ ಏನಾದರೂ ಬೇರೆ ರೆಸಿಪೀಸ್ ಬೇಕು ಅಂದರೆ ಅಥವಾ ಬೇರೆ ಏನಾದರೂ ನಾನು ಚೇಂಜಸ್ ಮಾಡ್ಕೊಬೇಕಂದ್ರೆ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲ ಶೇರ್ ಮಾಡ್ಕೊಳ್ಳಿ. ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. ಇದಾಗಿತ್ತು ಇವತ್ತಿನ ವ್ಲಾಗ್. ಸೊ ನೆಕ್ಸ್ಟ್ ವೀಡಿಯೋಗಳಲ್ಲಿ ಸಿಗ್ತೀನಿ. ಸೊ ಅಲ್ಲಿವರೆಗೂ take care, bye bye, thank you.